Hi hello friends, welcome back to my YouTube channel. ಇವತ್ತಿನ ವ್ಲಾಗು Ugadi ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮೂರಲ್ಲಿ ನಾವು ಹೇಗೆ Ugadi ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಮತ್ತು ನಮ್ಮಮ್ಮ ಮಾಡಿರೋ ಅಡುಗೆಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hi, happy Ugadi. ಏನದು? ಏನಕ್ಕೆ ರಂಗೋಲಿ ಕಲರ್ ಹಾಕ್ತೀಯಾ? Okay okay.
ನಮ್ಮೂರ ಕಡೆ ಎಲ್ಲ ಹಬ್ಬ ಅಂತ ಹೇಳಿದ್ರೆ ಈ ಥರ ಸಗಣಿ ಹಾಕ್ಬಿಟ್ಟು ರಂಗೋಲಿ ಹಾಕಿ ಅದಕ್ಕೆ ಕಲರ್ ಮಾಡಿದ್ರೇ ಅದ್ರ ಹಬ್ಬದ ಕಳೆ ಬರೋದು. ಹಾಗಾಗಿ ನಮ್ಮಮ್ಮ ಸಗಣಿ ಎಲ್ಲ ಹಾಕ್ಕೊಟ್ರು, ನಾನು ರಂಗೋಲಿ ಎಲ್ಲ ಹಾಕ್ತಾ ಇದ್ದೀನಿ. ನನ್ನ ಮಗಳು ಅವ್ರ ಚಿಕ್ಕಿ ಜೊತೆ ಸೇರಿಬಿಟ್ಟು ಕಲರ್ ಎಲ್ಲ ಹಾಕ್ತಾ ಇದ್ದಾಳೆ. ನಂತರ ಹಬ್ಬ ಅಂತ ಹೇಳಿದ್ರೆ ನೆನಪಾಗೋದು obbattu ಊಟ. ಅಮ್ಮ ಆಗಲೇ obbattu ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು, ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಯಾವ ಥರ ಅಂತ ಹೇಳ್ಬಿಟ್ಟು. ಇಲ್ಲಿ 2 ಲೋಟ ಬೇಳೆನ ನಾವು ತೊಗರಿ ಬೇಳೆ ಹಾಕ್ಬಿಟ್ಟು obbattu ಮಾಡ್ತಾ ಇದ್ದಾರೆ. ತೊಗರಿ ಬೇಳೆನ ನೀಟಾಗಿ ವಾಶ್ ಮಾಡಿಕೊಂಡು ಬಿಸಿ ನೀರನ್ನ ಕಾಯಲಿಕ್ಕೆ ಇಟ್ಕೊಂಡಿದ್ರು, ಅದಕ್ಕೆ ನೀರಿಗೆ ತೊಗರಿ ಬೇಳೆನ ಸೇರಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಬೇಳೆ ಬೇಯ್ತಾ ಇರತ್ತೆ. ನೆಕ್ಸ್ಟು ಒಬ್ಬಟ್ಟಿಗೆ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದಾರೆ. ಒಂದು ಬಟ್ಲಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಅರಿಶಿನ, ಚಿಟಿಕೆಯಷ್ಟು ಉಪ್ಪು, ಸ್ವಲ್ಪ ಆಯಿಲ್ನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಫಸ್ಟು ಇದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. obbattu ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಈ ಹಿಟ್ಟನ್ನು ಕಲಸಿಡೋದನ್ನೇ ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ತುಂಬ ತೆಳುವಾಗಿ ಕಲಸಿಡಬಾರ್ದು, ಏಕೆಂದರೆ ಅದು ನೆಂದ್ಕೊಂಡಾಗ ತುಂಬ ತೆಳುವಾಗ್ಬಿಡತ್ತೆ. ಇದು ಒಂದು 2 ಅವರ್ಸ್ ಆದರೂ ನೆನಿಬೇಕು ಚೆನ್ನಾಗಿ. ಹಾಗಾಗಿ ಸ್ವಲ್ಪ ಈ ಹದದಲ್ಲೇ ಕಲಸಿಡಬೇಕು ನೋಡಿ. ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ತುಂಬ ಆಯಿಲ್ನೂ ಹಾಕ್ಬಾರ್ದು, ಒಂದು 2 ಸ್ಪೂನ್, 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿಟ್ಟು ನೆನೆಸಿಡಬೇಕು ಇದನ್ನು. ಈ ಹಿಟ್ಟನ್ನು ನೆನೆಯೋಕ್ಕೆ ಎತ್ತಿಟ್ಬಿಟ್ಟು ಇಲ್ಲಿ ಬೇಳೆ ಕೂಡ ಬೇಯ್ತಾ ಇದೆ ನೋಡಿ. ಇದಕ್ಕೆ ಬೆಲ್ಲನ ಎರಡು ಲೋಟ ಬೇಳೆಗೆ 2 ಲೋಟ ಬೆಲ್ಲನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದ್ರ ಜೊತೆ ಸ್ವಲ್ಪ ಏಲಕ್ಕಿ ಹಾಕಿದ್ದಾರೆ. 1 ಲೋಟ ಕಾಯಿ ತುರಿನ ತುರಿದು ಇಟ್ಕೊಂಡಿದ್ದಾರೆ. ಬೇಳೆ ಕೂಡ ಅಷ್ಟೇ ತುಂಬ ಸ್ಮ್ಯಾಶ್ ಆಗೋ ಥರ ಬೇಯ್ಕೊಳ್ಬಾರ್ದು, ಏಕೆಂದರೆ ಆ ನೀರಲ್ಲೇ ಎಲ್ಲ ಸ್ಮ್ಯಾಶ್ ಆಗಿರೋ ಬೇಳೆ ಎಲ್ಲ ಹೋಗ್ಬಿಡತ್ತೆ, ನಮಗೆ ಬೇಳೆ ಸಿಗೋದಿಲ್ಲ. ಹಾಗಾಗಿ ಒಂದು 90% ಆಗಿದೆ ಅನ್ನುವಾಗ ನೀರನ್ನೆಲ್ಲ ಬಸ್ಕೊಳ್ಬೇಕು ಈ ಥರ.
ಈ ಥರ ಬರಲಿಲ್ಲ ಅಂತ ಹೇಳಿದ್ರೆ ನೀವು ನೀರು ಬಸಿಕ್ಕೆ ಜಾಲರಿ ಥರ ಇರುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಇದು ಬೇಯಲಿಕ್ಕೆ ಇಟ್ಕೊಂಡಿದ್ದ ನೀರನ್ನೆಲ್ಲ ಫಿಲ್ಟ್ರ್ ಮಾಡ್ಕೊಂಡಾದಮೇಲೆ ಇದು ಸ್ಟವನ್ನು ಆನ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದಾರೆ. ಇದಕ್ಕೆ ಇವಾಗ ಬೆಲ್ಲ ಮತ್ತು ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋ ಅಂಥ ಬೆಲ್ಲನ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ನಂತರ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಇದೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಬೆಲ್ಲ ಎಲ್ಲ ಕರ್ಗಿ ಪಾಕ ಥರ ಬರೋವರೆಗೂ ಕುದಿಸ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬೇಗ ಹಾಳಾಗ್ಬಿಡತ್ತೆ obbattu. ಈ ಥರ ಪಾಕ ಥರ ಮಾಡಿಕೊಂಡ್ರೆ 3 to 4 ಡೇಸ್ವರೆಗೂ ಹಾಗೆ ಇಟ್ಕೊಂಡು ತಿನ್ಬೋದು obbattuನ. ಹಾಗಾಗಿ ಈ ಥರ ಮಾಡ್ಕೊಳ್ಬೇಕು. ಆದಮೇಲೆ ಆಫ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಈ ಥರ ಆಗಿದೆ ತಣ್ಣಗಾದ್ಮೇಲೆ. ಇದನ್ನು ಒಳ್ಕಲ್ಲಲ್ಲಿ ರುಬ್ತಾ ಇದ್ದಾರೆ. ಈ obbattu ಅದು ಎಲ್ಲ ಈ ಥರ ಒಳ್ಕಲ್ಲಲ್ಲಿ ರುಬ್ಬಿದ್ರೆ ಇನ್ನೂ ಟೇಸ್ಟಿಯಾಗಿರತ್ತೆ, ತಿನ್ನಲಿಕ್ಕೆ ತುಂಬ ಚೆನ್ನಾಗಿರತ್ತೆ. ಮಿಕ್ಸಿಲಿ ಅದು ನೀಟಾಗಿ ರುಬ್ಬೋದು ಇಲ್ಲ, ಸ್ವಲ್ಪ ತರಿ ತರಿಯಾಗಿ ಬಂದ್ಬಿಡತ್ತೆ. ನೋಡಿ ಎಷ್ಟು ನೈಸಾಗಿ ಆಗಿದೆ. ಇವಾಗ obbattuನ ತಟ್ಕೊಳ್ತಾ ಇದ್ದಾರೆ. ಆ ಹಿಟ್ಟನ್ನು ಒಂದು ಹದವಾಗಿ ಕಲಸಿ ಮತ್ತು ಬೇಳೆ, obbattu, ಬೆಲ್ಲ ಎಲ್ಲದನ್ನು ಹದವಾಗಿ ಹಾಕಿದ್ರೆ obbattu ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ನೀವೆಷ್ಟು ತೆಳುವಾಗಿ ಬೇಕಾದ್ರೂ ತಟ್ಕೊಳ್ಬೋದು, ಆದರೆ ಇದು ಸ್ವಲ್ಪ ಮೀಡಿಯಮ್ ಆಗಿದ್ರೇ ತಿನ್ನಲಿಕ್ಕೆ ಚೆನ್ನಾಗಿರತ್ತೆ. ಇವಾಗ ಒಂದು ಹಂಚನ್ನ ಇಟ್ಕೊಂಡ್ಬಿಟ್ಟು ಅದನ್ನು ಬೇಯಿಸ್ಕೊಳ್ತಾ ಇದ್ದಾರೆ. ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ನೋಡಿ ಕವರಲ್ಲೇ ತಟ್ಟಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ. ಹಿಟ್ಟು ಚೆನ್ನಾಗಿದ್ದರೆ ಅದು ನೀಟಾಗಿ ಬಿಟ್ಕೊಳ್ಳುತ್ತೆ. ಹಿಟ್ಟು ಸ್ವಲ್ಪ ಹದ ಮಿಸ್ ಆಯಿತು ಅಂತ ಹೇಳಿದ್ರೂ ನೀಟಾಗಿ ಬರೋದಿಲ್ಲ obbattu. ಇದೇ ಥರನೇ ಎಲ್ಲ obbattuನ ತಟ್ಟಿ ತಟ್ಟಿ ಹಾಕ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂದಿತ್ತು ಕೂಡ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು.
ನೋಡಿ, ಇಲ್ಲಿ ಒಬ್ಬಟ್ಟೆಲ್ಲ ರೆಡಿಯಾಗಿದೆ. ನಂತರ ನಾನು ಹೇಳಿದ್ದೆ, ನಾನು ನಮ್ಮ ಕಡೆ ಕರ್ಗಡುಬು ಮಾಡ್ತಾರೆ, ಅದು ಆ ರೆಸಿಪಿನೂ ಕೂಡ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿ. ಅದನ್ನು ಮಾಡಲಿಕ್ಕೆ ಅಂತ ಹೇಳಿ ಈಗ ಸಪ್ರೇಟಾಗಿ ಹಿಟ್ಟು ಕಲಸಿಟ್ಟಿದ್ರು. ಅದನ್ನು ನೋಡಿ ಈ ಥರ ಹಿಟ್ಟನ್ನ ಕಲಸಿಡಬೇಕು. ಚಪಾತಿ ಹಿಟ್ಟನ್ನು ನಾವು ಯಾವ ರೀತಿ ಕಲಸಿಡ್ತೀವೋ ಅದೇ ಥರನೇ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬಿಟ್ಟು ಮೈದಾ ಹಿಟ್ಟನ್ನು ಕಲಸಿ ಇಡಬೇಕು. ಕಲಸಿ ಇಟ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನ ತೊಗೊಂಡ್ಬಿಟ್ಟು ನೀಟಾಗಿ ಉಜ್ಕೊಳ್ಬೇಕು. ನೋಡಿ, ಈ ಥರ ಉದ್ದುತ್ತಾ ಇದ್ದಾರಲ್ಲ, ಆ ಥರ ಲಟ್ಟಿಸ್ಕೊಳ್ಬೇಕು. ಈ ಥರ ಲಟ್ಟಿಸ್ಕೊಂಡು ಈ ಎಲೆಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ಹೂರ್ಣನ ಇಟ್ಟು ಈ ಥರ ಕ್ಲೋಸ್ ಮಾಡ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ನೀವು ವಿಳೆದೆಲೆಗೆ ಇಲ್ಲ ಅಂದರೆ ಕೆಳಗಡೆನೇ ಇಟ್ಬಿಟ್ಟು ಮಾಡ್ಕೊಳ್ಬೋದು, ಇಲ್ಲ ಈ ಥರ ಕೈಲಾದರೂ ಮಾಡ್ಕೊಳ್ಬೋದು. ಎರಡೂ ಥರ ಕೂಡ ಮಾಡಿದರು ಅಮ್ಮ, ಹಾಗಾಗಿ ಶೇರ್ ಮಾಡಿಕೊಂಡೆ ನಾನು. ಇವಾಗ ಆಯಿಲ್ನ ಬಿಸಿ ಮಾಡೋಕ್ಕೆ ಇಟ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಕರ್ಕೊಳ್ಳೋದಷ್ಟೆ. ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಕಲರೆಲ್ಲ ಚೇಂಜ್ ಆಗಿ ಇದೆಲ್ಲ ನೀಟಾಗಿ ಫ್ರೈ ಆಗಿದೆ, ಎತ್ತಿಟ್ಕೊಳ್ಬೇಕು. ಈಗ ನೋಡಿ, ಕರಿಗಡುಬು ರೆಡಿ ಆಯಿತು. ನಂತರ ಈಗ obbattu sambarನ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಇದನ್ನು obbattu sambar ಮಾಡ್ಕೊಳ್ಳೋದಕ್ಕೆ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಒಂದೆರಡು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಮೆಂತ್ಯ, ಉದ್ದಿನಬೇಳೆ, ಸಾಸಿವೆ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ, ಮೆಣಸು ಇದೆಲ್ಲ ನೀಟಾಗಿ ಒಂದೊಂದಾಗೇ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಒಂದು ಅರ್ಧ ಸ್ಪೂನು ಅಷ್ಟು ಮೆಂತ್ಯ, ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಸಾಸಿವೆನ ತಗೊಂಡಿದ್ದಾರೆ.
ನಂತರ ಇಲ್ಲಿ ಚಕ್ಕೆ, ಲವಂಗ, ಮೆಣಸು ಸ್ವಲ್ಪ ಇದನ್ನು ಕೂಡ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಒಂದು 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದಾರೆ. ಇದು ಸ್ವಲ್ಪ ಫ್ಲೇವರ್ಗೋಸ್ಕರ ಅಷ್ಟೇ. ಇದೆಲ್ಲ ಮಿಕ್ಸರ್ ಮಾಡ್ಕೊಂಡು ಪೌಡರ್ ಮಾಡ್ಕೊಳ್ಬೇಕು. ನೋಡಿ, ಪೌಡರ್ ರೆಡಿಯಾಗಿದೆ. ಇವಾಗ ಸಾಂಬಾರ್ಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಒಂದು 2 ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದಾರೆ. ನಂತರ ಈ ಪೌಡರ್ ಮಾಡ್ಕೊಂಡಿದ್ವಲ್ಲ ಅದು 4 ಸ್ಪೂನ್ನ ಹಾಕ್ಕೊಂಡಿದ್ದಾರೆ. ನಂತರ ಇಲ್ಲಿ ಖಾರಕ್ಕೋಸ್ಕರ 2 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದಾರೆ. ನಿಮಗೆ ಖಾರ ಜಾಸ್ತಿ ಇದೆ ರೆಡ್ ಚಿಲ್ಲಿ ಪೌಡರ್ ಅಂತ ಹೇಳಿದ್ರೆ 1 ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಮತ್ತು ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಶುಂಠಿ, ಮತ್ತು ಒಂದು ಎರಡು ಮೀಡಿಯಮ್ ಸೈಜ್ ಆನಿಯನ್ನು ಮತ್ತು 2 ಗಡ್ಡೆ ಬೆಳ್ಳುಳ್ಳಿನ ಈ ಥರ ಫ್ರೈ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದಾರೆ. ನೋಡಿ, ಇವಾಗ ಫ್ರೈ ಆಗಿದೆ, ಸೇರಿಸ್ಕೊಂಡಿದ್ದಾರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದಾರೆ. ನಂತರ ಸ್ವಲ್ಪ ಹುಣಸೆಹಣ್ಣ ಹಾಕ್ಕೊಳ್ಬೇಕು. ಅದನ್ನು ನೆನೆಸ್ಬಿಟ್ಟು ನೀಟಾಗಿ ಇಟ್ಟಿದ್ದಾರೆ. ಆ ಥರ ಹಾಗೆ ರುಬ್ಕೊಳ್ಳಬೋದು, ಇಲ್ಲ ಅಂತ ಹೇಳಿದ್ರೆ ಅದು ನೀರು ಥರ ತಗೊಳ್ಬೋದು, ರಸನೂ ತಗೊಳ್ಬೋದು. ಅದೆಲ್ಲ ನೀಟಾಗಿ ರುಬ್ಕೊಂಡು ಇಲ್ಲಿ ಬೇಳೆನ ಕಟ್ಟಿರುತ್ತಲ್ಲ, ಅಂದರೆ ಬೇಳೆ ಬೇಯಿಸಿರೋ ಅಂಥ ನೀರಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಗೇನೆ ಹಾಕಿ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದಾರೆ. ಒಂದೇ ಒಂದು ಟೊಮ್ಯಾಟೊನ ಹಾಕ್ಕೊಂಡಿದ್ದಾರೆ. ನಂತರ ರುಬ್ಬಿರೋ ಅಂಥ ಖಾರನ ಸೇರಿಸ್ಕೊಳ್ತಾ ಇದ್ದಾರೆ. ಇದೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸಾಂಬಾರಿಗೆ ಒಂದು ಒಗ್ಗರಣೆ ಕೊಡಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ. ಸಾಂಬಾರಿಗೆ ಒಗ್ಗರಣೆ ಕೊಡೋಕ್ಕೋಸ್ಕರ ಸ್ವಲ್ಪ ಆಯಿಲು, ಸಾಸಿವೆ, ಅದಕ್ಕೆ ಕರಿಬೇವು ಮತ್ತು ಒಂದೇ ಒಂದು ಈರುಳ್ಳಿ, 1ರಿಂದ 2 ಈರುಳ್ಳಿನ ಹಾಕ್ಕೊಂಡಿದ್ದಾರೆ. ಅದೆಲ್ಲ ಹಾಕಿ ಇದರೊಳಗಡೆ ಹಾಕಿ ಮಿಕ್ಸ್ ಮಾಡಿ, ಮತ್ತು ಹೂರ್ಣ ಮಾಡ್ಕೊಂಡಿದ್ವಲ್ಲ ಅದನ್ನು ಒಂದು obbattu ಮಾಡೋ ಅಷ್ಟು ಹೂರ್ಣನ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದಾರೆ. ಆ್ಯಡ್ ಮಾಡಿಕೊಂಡು ನೀಟಾಗಿ ಕುದಿಸ್ಕೊಂಡ್ಬಿಟ್ರೆ obbattu sambar ರೆಡಿ ಆಗುತ್ತೆ. ನಂತರ ಕ್ಯಾರೆಟು ಮತ್ತು ಬೀನ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಪಲ್ಯ ಮಾಡಿದರು. ನಮ್ಮ ಹಳ್ಳಿ ಕಡೆ ಅಂತ ಹೇಳಿದ್ರೆ Ugadi ಹಬ್ಬ ಅಂತ ಹೇಳಿದ್ರೆ ಮೊದಲನೇ ವರ್ಷ ಮೊದಲನೇ ಬೇಸಾಯ ಅಂತ ಮಾಡ್ತಾರೆ. ಅವಾಗೆಲ್ಲ ಎತ್ತುಗಳಿತ್ತು, ಎತ್ತುಗಳನ್ನು ತಗೊಂಡು ನೇಗಿಲ ಎಲ್ಲ ಹಾಕ್ಕೊಂಡು ಹೋಗ್ತಾಯಿದ್ರು. ಇವಾಗ ಟ್ರ್ಯಾಕ್ಟರ್ ಆಗಿಬಿಟ್ಟಿದೆ, ಟ್ರ್ಯಾಕ್ಟರ್ಗೇನೆ ಹಾಕ್ಕೊಂಡ್ಬಿಟ್ಟು ಅದನ್ನು ಬೇಸಾಯ ಮಾಡಿಬಿಟ್ಟು ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಬರ್ತಾರೆ. ಆ ಥರನೇ ಹೋಗಿ ಬಂದಮೇಲೆ ನಮ್ಮದೆಲ್ಲ ಎಣ್ಣೆ ಸ್ನಾನ ಎಲ್ಲ ಆಗಿತ್ತು. ಆವಾಗ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡು ಕೂತಿದ್ವಿ. ಕೋಸಂಬರಿ ಮತ್ತು ಕರಿಗಡುಬುನ ಬೆಳಗ್ಗೆ ಮಾಡಿದರು, ಪಲ್ಯ ಸಂಡಿಗೆ ಅದೆಲ್ಲನೂ. ಬೆಳಗ್ಗೆ ಕರಿಗಡುಬನ್ನ ತಿಂದ್ಬಿಟ್ಟು ಮತ್ತು ರಾತ್ರಿ ಊಟಕ್ಕೆ obbattu ತಿನ್ಕೊಂಡ್ವಿ. ನಮ್ಮ ಕಡೆ ಕಾಯಲ್ಲಿ ಮಾಡ್ತಾರೆ, ಈ ಥರ ಪ್ಲೇನ್ ಕಾಯಲ್ಲಿ ಮಾಡ್ತಾರೆ, ಅದಕ್ಕೆ ಬೆಲ್ಲ ಏನು ಹಾಕೋದಿಲ್ಲ. Ugadi ಹಬ್ಬ ಆಗಲೇ ಮುಗ್ದಿದೆ, ಬಟ್ ಇವಾಗ ವಿಶ್ ಮಾಡ್ತಾ ಇದ್ದೀನಿ. ಅವತ್ತಿನ ದಿನ ಶೂಟ್ ಮಾಡ್ಕೊಂಡಿರೋದ್ರಿಂದ ಇವಾಗ ವಿಶ್ ಮಾಡ್ತಾ ಇದ್ದೀವಿ.
Ugadi ಹಬ್ಬದ ಶುಭಾಶಯಗಳು. ಹ್ಯಾಪಿ Ugadi. ಬೇವು ಬೆಲ್ಲನ ಹೇಗೆ ಸಮನಾಗಿ ತಗೊಳ್ತೀವೋ ಅದೇ ಥರನೇ ಸುಖ ದುಃಖ ಎರಡನ್ನೂ ಒಂದೇ ಸಮನಾಗಿ ತಗೊಳ್ಳೋ ಅಂಥ ಶಕ್ತಿನ ಕೊಡಲಿ ಆ ಭಗವಂತ ಅಂತ ಎಲ್ರಿಗೂ ಕೇಳ್ಕೊಳ್ತಾ ಒನ್ಸ್ ಅಗೇನ್ Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ನಂತರ ಚಂದ್ರ ದರ್ಶನ ಎಲ್ಲ ಮುಗಿಸಿ ಬೇವು ಬೆಲ್ಲ ಎಲ್ಲ ತಿಂದ್ಬಿಟ್ಟು ರಾತ್ರಿ ಊಟಕ್ಕೆ obbattu ಮತ್ತು ವಡೆ ಮಾಡಿದ್ರು, ಅದನ್ನು ತಿನ್ಕೊಳ್ತಾ ಇದ್ದೀವಿ.
ಈ ಥರ ಇತ್ತು.
ಇತ್ತು ಹಬ್ಬ. ಈ ರೆಸಿಪೀಸು ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.